ಯಜಮಾನ್ರ ಹೆಸರು ಏ ಬೇಡ, ಸುಮ್ಕುಂದ್ರ ನಿನ್ನ ಕೋಡಿ ಅಂದ್ರು. ಇಲ್ಲ ಯವ್ವ, ಹೇಳು ಅಂದೆ. ಆಕಿ ಒಂದು ಅರ್ಥ ಹೇಳಿದ್ರು, ಹಸಿ ಹಾಲ ಬಿಸಿ ಬಾನ ನಕರಿ ಮಾಡ, ಸಕ್ಕರೆ ಹಾಕೊಂಡು ಉಣು ಅಂದ್ರೆ ನಕರಿ ಮಾಡ್ತಾರ ನಮ್ಮ ಯಜಮಾನ್ರು ಅಂದ್ಲು. ಏ ಚಲೋ ಹೇಳಿದವ, ಏನೇ ಇನ್ನೊಂದು ಹೇಳು ಅಂದೆ. ಆಕಿ ಅಂದ್ಲು, ಇನ್ನೊಂದು ಬೇಡ ಯಪ್ಪ, ಇನ್ನು ಬೈಸ್ಕೊಟ್ ನೋಡು ಅಂದ್ಲು. ಯವ್ವ ಏನೇ ಕೇಳಕ್ಕ ಯಜಮಾನ್ರ ಹೆಸರು ಹೇಳಿ ಅಂದೆ. ಅಮಾಸಿ ಕತ್ಲಿ ಬಿಳಿಜೋಳ ಬಿತ್ಲಿ ನನ್ನ ಗಂಡನ ಹೆಸರು ಕೇಳಿದ್ರೆ ನೀನು ಹೆಣ ಎತ್ತಿಲ್ಲ ಅಂದ ಆಕಿ. ಅಲ್ಲಿನ ನಾ ಹೆಸರ ಅರ್ಥ ಕೇಳದೆ ಬಿಟ್ಬಿಟ್ಟಿನ್ರಿ ಅವ. ಹಂಗಾಗಿ ಈ ಹೆಣ ನಮ್ಮೆಲ್ಲ ತಾಯಂದಿರು ಈ ಧಾರಾವಾಹಿ ಬಿಟ್ಟು ಬಂದಿದ್ದು ಒಂದು ದೊಡ್ಡ ಪ್ರಭಾವ ನಮದು. ಯಾಕಂದ್ರೆ ಅವ್ದೇನಿಗೆ ಏನು ಅನ್ನಂಗಿಲ್ಲ, ಏನ್ರಿ ಅಂದ್ರೆ ಆಧಾರ್ ಕಾರ್ಡ್ ತಗೊಂಡು ತವ್ರ ಮನಿ ತಯಾರಾಗಿ ಬಿಡ್ತಾರೆ. ಆ ಸಿದ್ದರಾಮಯ್ಯ ಒಬ್ಬ ಬಸ್ ಫ್ರೀ ಮಾಡಿಬಿಟ್ಟಾರ. ಹಂಗಾಗಿ ಎಲ್ಲರೂ ಹೌದೇ ನಮ್ಮ ತಂದೆಯವ್ರ ಮಾತು ಕೇಳವಲ್ರಿ ಯಾರು. ಹಂಗಾಗಿ ಅವ್ರನ್ನ ಕರೆಯೋದೇ ಒಂದು ಬಹಳ ದೊಡ್ಡ ಸಾಹಸ ಆಗ್ಯದ. ಧಾರಾವಾಹಿದಾಗರೆ ಏನಿರ್ತದ, ಅತ್ತಿಗೆ ಹೆಂಗ್ ಹುಸಿ ಹಾಕಿ ಕೊಲ್ಲಬೇಕು, ಮನಿ ಜಗಳ ವಿಸಿಗೆ ಹೆಂಗ ತರಬೇಕು, ಬರೇ ಇವೇ ಇರ್ತಾವ ಅದ್ರೊಳಗ. ನಮ್ಮ ತಾಯಿ ಅಂದ್ರೆ ಅವೇ ನೋಡ್ಕೊತ ಕೂಡ್ತಾರೆ. ಇಂಥ ಪುರಾಣ ಪುಣ್ಯ ಕಥೆಗಳಿಗೆ ಹೋದ್ರೆ ನಮ್ಮ ಜೀವನದೊಳಗ ನಮ್ಮ ಅಕೌಂಟಿನೊಳಗೆ ಪುಣ್ಯ ಜಮಾ ಆಗ್ತದ. ಹಂಗಾಗಿ ನಾವೆಲ್ಲರೂ ಈ ಒಂದು ಪುರಾಣ ಪುಣ್ಯ ಕಥೆಗೆ ಬರಬೇಕು ಅಂತ ನನ್ನ ಮನವಿ ಅದ. ಒಂದು ಮದುವೆ ನಡೆದಿತ್ತಂತ. ಒಂದು ಮದುವೆ ನಡೆದಾಗ ಒಬ್ಬ ಹೆಣ್ಮಗಳು ಇನ್ನೇನು ಹೋಗ್ಬೇಕು ಗಂಡನ ಮನೆಗೆ ಅನ್ನಾಗ ಎಲ್ಲರೂ ಆಜು ಬಾಜುದವ್ರು ಅಳಾಕತ್ತರು, ಬಹಳ ಮಂದಿ ಅಳಾಕತ್ತು. ಆ ಹೆಣ್ಮಗಳನ್ನ ಕಳಿಸ್ಕೊಡಕತ್ತಿದ್ರು, ಆ ಹೆಣ್ಮಗಳು ಕೂಡ ಅಳಾಕತ್ತಿದ್ರು. ಆಮೇಲೆ ಬಸ್ನ್ಯಾಗ ಹೋದ್ರು, ಊರಿಗೆ ಹೋಗ್ಬೇಕಂತ ಬಸ್ನ್ಯಾಗ ಹೊಂಟಿದ್ರು. ಆ ಹೆಣ್ಮಗಳು ನೋಡಿ ಪಾಪ ಬಹಳ ಒಳ್ಳೆ ಹೆಣ್ಮಗಳು, ಊರಾಗ ಚಲೋ ಹೆಸರು ಮಾಡಿದ್ರು, ಇನ್ನ ಗಂಡನ ಮನೆಗೆ ಹೊಂಟ ಅಂತ ಹೇಳಿ ಆ ಊರ್ನವನೇ ಇದ್ದ ಅವ ಡ್ರೈವರ್, ಅವ ಅಳಕತ್ತ. ಇವ್ ಎಲ್ಲರೂ ನೋಡಿ ಅಳಕತ್ರು, ಇವ ಮದುವೆ ಮಗ ಏನ್ ಮಾಡ್ಲಕತ್ತ, ಅವ್ರೆಲ್ಲರೂ ನೋಡಿ ಅದನ್ನು ಅಳಕತ್ತು. ಅವ್ರೆಲ್ಲರೂ ಅಂದ್ರೆ ಅಲ್ಲಿ ಎಲ್ಲರೂ ಯಾಕೆ ಅಳ್ತಾರಂದ್ರ ಹೆಣ್ಮಗಳು ಬಹಳ ಹುಷಾರಿದ್ರು, ಚಂದ ಇದ್ರು, ಊರಾಗ ಚಲೋ ಹೆಸರು ಗಳಿಸ್ಕೊಂಡಿದ್ರು, ಇನ್ನು ಬಿಟ್ಟು ಹೊಂಟ ಅಂತ ಊರಾಗ ಅಳ್ತಾರ, ನೀ ಯಾಕೆ ಅಳಕತ್ತಿದ್ವು ಅಂತ ಮದಿ ಮಗನಿಗೆ ಕೇಳಿದ್ರಂತ. ಅವಾಗ ಅವ ಅಂತ, ನಾನು ಮದುವೆಗಿನ ಮುಂಚೆ ಊರೇ ಅಳಿಸೋಂದ್ರಿ, ನನ್ನ ಎಟ್ಟು ಅಳಿಸ್ತಾಳ್ರಿ ಈಕಿ ಮುಂದ ಅಂದ್ರಂತ. ಹಂಗ ಈ ಲೆಕ್ಕನೇ ಬಹಳ ವಿಚಿತ್ರ ಅದ ರೀ ಅವ. ಹಂಗಾಗಿ ನಮ್ಮ ಗುರುಗಳು ಒಂದು 2 ನಿಮಿಷ ಅವಕಾಶ ಕೊಟ್ರೆ ನಮ್ಗೆ, ಯಾಕಂತಂದ್ರೆ ಬಹಳಷ್ಟು ನಾವು ಮಾತಾಡಂಗಿಲ್ಲ. ಯಾಕಂದ್ರೆ ಮತ್ತೆ ನೀವು ಯಾವಾಗ ಸೇರ್ತೀರಿ ಅಂತಂದ್ರೆ ಹಿಂಗೆ ವಿಶೇಷ ಸಂದರ್ಭ ಇದ್ದಾಗ ಸೇರ್ತೀರಿ. ದಯವಿಟ್ಟು ದಿನಾನು ಇದೇ ತರ ನೀವು ಪುರಾಣಕ್ಕೆ ಬರಲೇಬೇಕು ಅಂತ ನನ್ನ ಮನವಿ ಅದ. ಈಗ ನೀವೇನು ತೊಟ್ಟಿಲೊಳಗೆ ಹಾಕಿ ತೂಗಿದ್ರಲ್ಲ ಶರಣ ಬಸವೇಶ್ವರರು, ಅದೇ ತರ ಒಂದು ಮಗುವಿನ ತೊಟ್ಟಿಲೊಳಗೆ ಹಾಕಿ ತೂಗುವಾಗ ಆ ಮಗು ಹ್ಯಾಗ ಅಳತದ ಅಂತೇಳಿ ತೋರಿಸ್ತೀನಿ. ಸರಿಯಾಗಿದ್ರೆ ಚಪ್ಪಾಳೆ ಹೊಡ್ರಿ.
ಮೈಕ್ ಕೊಡ್ಲೇನ್ರಿ?
ನಾ ಇನ್ನೂ ತೋರ್ಸೇ ಇಲ್ಲ, ನೀವು ಸುಮ್ಮನೆ ಹೊಡಿಲಿಕತ್ತೀರಿ.
ಸ್ಟ್ಯಾಂಡ್ ಕೊಡ್ಲೇನು?
ಹಿಂಗೆಲ್ಲ ಕಡೆ ನಾ ಹಿಂಗೆ ಮಾಡ್ಕೊತ ಹೋಗಿದ್ದೆ. ನನ್ನ ಕೂಸು ನಿನ್ ಬಲ್ಲಿ ಯಾಕೆ ಬಂದು ಅಯ್ಯಪ್ಪ ಒಬ್ಬ ಹೆಣ್ಮಗಳು ಬಂದ್ರು. ಇಲ್ಲ ಅಯ್ಯೋ, ನಾ ದನಿ ಮಾಡೀನಿ ಅಂತಂದ ಅಕ್ಕಿ ಬಹಳ ಗಾಬರಿ ಅದವ್ರಿ. ಹಂಗಾಗಿ ಇನ್ನೊಂದು ಏನಪ್ಪಾ ಅಂತಂದ್ರೆ, ಈ ನಾಯಿಗಳು ಸುಮ್ ಸುಮ್ನೆ ಕುತ್ತಾಗ ಅದಕ್ಕೆ ಕಲ್ಲು ಹೊಡೆದಾಗ ಹ್ಯಾಂಗ ರಿಯಾಕ್ಟ್ ಮಾಡ್ತಾವ ಅನ್ನೋದು ತೋರಿಸ್ತೀನಿ. ಒಂದ್ ಎರಡೇ ತೋರಿಸ್ಬಿಡ್ತೀನಿ, ಮತ್ತೆ ಅಷ್ಟು ತೋರ್ಸಂಗಿಲ್ಲ ನೀವು ಭಾಳ, ನೀವು ಮತ್ತೆ ಬರೋದಿಲ್ಲ ನೀವು. ಹಂಗಾಗಿ ಇದು ಟ್ರೈಲರ್ ಅಂತ ಹೇಳ್ಯಾರ ಅಷ್ಟೇ, ಟ್ರೈಲರ್ಗೆ ಇಟ್ಬಿಡೋದು ಇದು. ಒಂದು ನಾಯಿ ಅದು ಕುತ್ತಾಗ ಹೆಂಗ ಬೊಗಳ್ತದ ಅಂತ ತೋರಿಸ್ತೀನಿ. ಇನ್ನ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತೀನಿ. ಮುಂದಿನ ದಿನಮಾನದೊಳಗೆ ನಾವು ಮಿಮಿಕ್ರಿ ಮಾಡ್ಕೊತ ಹೋಗ್ತೀನಿ. ದಯವಿಟ್ಟು ಎಲ್ಲ ತಾಯಿ ತಂದೆಯರು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡ್ಕೊಡ್ಬೇಕಂದು.